ದಿನದಿಂದ ದಿನಕ್ಕೆ ರಸ್ತೆ ಅಪಘಾತಗಳು ಹೆಚ್ಚುತ್ತಿರುವ ನಿಟ್ಟಿನಲ್ಲಿ ಕೊಪ್ಪಳ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಜಿಲ್ಲಾ ಪೊಲೀಸ್ ಇಲಾಖೆ ಅಧಿಕಾರಿಗಳು ಹಾಗೂ ಗಂಗಾವತಿ ನಗರ ಮತ್ತು ಗ್ರಾಮೀಣ ಪೊಲೀಸ್ ಇಲಾಖೆ ಹಾಗೂ ಸಂಚಾರಿ ಪೊಲೀಸ್ ಇಲಾಖೆಯವರ ಸಂಯೋಗ ಆಶ್ರಯದಲ್ಲಿ ಅಪಘಾತಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಮಾನ್ಯ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಆರ್ ಹೇಮಂತ್ ಕುಮಾರ್ ಅವರ ನೇತೃತ್ವದಲ್ಲಿ ಗಂಗಾವತಿ ನಗರದ ಪ್ರಮುಖ ವೃತ್ತಗಳಲ್ಲಿ ಪೊಲೀಸರು ಹೆಲ್ಮೆಟ್ ಅನ್ನು ಧರಿಸಿ ವಾಹನ ಚಾಲನೆ ಮಾಡುವುದರ ಮೂಲಕ ಸಾರ್ವಜನಿಕರಿಗೆ ಜಾಗೃತಿ ಜಾಥಾ ಮೂಡಿಸುವ ಮೂಲಕ ಹೆಲ್ಮೆಟ್ ಅನ್ನು ಧರಿಸಿ ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಿ ಎಂಬ ನಿಟ್ಟಿನಲ್ಲಿ ಪೊಲೀಸರು ಇಂದು ಜಾಗೃತಿ ಜಾಥಾವನ್ನು ನಡೆಸಲಾಯಿತು.
ನಾಗರಾಜರೇ, ನಾಗರಾಜರೇ, ಹಂಗ.
ಮೇಡಮರೇ, ಬರ್ತಿರಲ್ಲ ನೀವು, ಗಾಡಿ ಮೇಲೆ ಕೂತ್ಕೊಳ್ರಿ. ಹಾಂ.
ಹ್ಞೂ ಸರ್.
ಸರ್, ಇಲ್ಲಿ ನೋಡಿ ಸರ್ ನೀವು.
ನೀವು ಅಲ್ಲೇ ಇರ್ರಿ, ಅಲ್ಲೇ ಇರ್ರಿ. ಹಾಂ, ತಡಿ, ಮಾಡ್ತೀನಿ ಒಳ್ಳೆ ಒಂದು ಸ್ವಲ್ಪ ಪೊಲೀಸ್ ಸ್ಟೇಷನ್ಗೆ.
ಇದು ಕೊಪ್ಪಳ ಜಿಲ್ಲಾ ಗಂಗಾವತಿ ಸಂಚಾರ ಪೊಲೀಸ್ ಠಾಣೆಯ ಪ್ರಕಟಣೆ. ವಾಹನ ಸವಾರರಲ್ಲಿ ಪೊಲೀಸ್ ಇಲಾಖೆಯಿಂದ ವಿನಂತಿಸಿಕೊಳ್ಳುವುದೇನೆಂದರೆ, ಹೆಲ್ಮೆಟ್ ಧರಿಸಿ ಜೀವ ಉಳಿಸೋಣ. ಕಡ್ಡಾಯವಾಗಿ ಸೀಟ್ ಬೆಲ್ಟ್ ಧರಿಸಿ ಪ್ರಾಣವನ್ನು ಉಳಿಸಿ.
ದೇಶದ ಒಳಗಿನ ಮಾತ್ರ ಚಲಾವಣೆ ಮಾಡಲು ಕೊಡಬೇಡಿ. ಚಾಲನೆ ಮಾಡಲು ಕೊಟ್ಟರೆ ವಾಹನ ಮಾಲೀಕರಿಗೆ ಶಿಕ್ಷಾ ಪರಿಕರದ ದಂಡ ಮತ್ತು ಜೈಲು ಕಾರಣವಾಗಿರುತ್ತದೆ. ಹೆಲ್ಮೆಟ್ ನಿಮಗೆ ಅಲ್ಲದಿದ್ದರೂ ನಿಮ್ಮ ಕುಟುಂಬಕ್ಕೆ ಆದರೂ ಧರಿಸಿ. ವಾಹನ ಸವಾರರಿಗೆ ಧನ್ಯವಾದಗಳು. ವಾಹನ ಸವಾರರು ಪೊಲೀಸ್ ಇಲಾಖೆಯಿಂದ ವಿನಂತಿಸಿಕೊಳ್ಳುವ.
ಮುಖ್ಯ ಉದ್ದೇಶ ಏನಂದ್ರೆ ಅಪರಾಧಗಳನ್ನ ತಡೆಯೋದು ಯಾವ ರೀತಿ, ಮುನ್ನೆಚ್ಚರಿಕೆ ಕ್ರಮ ಬರೀ ಪೊಲೀಸರಲ್ಲ, ಸಾರ್ವಜನಿಕರು ಏನೇನು ತಗೋಬೇಕು ಅಂತ. ಈಗಿನ ಇದ್ರಲ್ಲಿ ಮಾದಕ ವ್ಯಸನದಿಂದ ಹಿಡಿದು ಮಾದಕ ವ್ಯಸನದಿಂದ ಮತ್ತೆ ಸೈಬರ್ ಅಪರಾಧಗಳನ್ನ ತಡೆಯೋದು ಹೇಗೆ. ಈಗ ಎಲ್ಲ ಮೊಬೈಲ್ ಉಪಯೋಗಿಸ್ತಾ ಇದ್ದಾರೆ. ಮೊಬೈಲ್ ಉಪಯೋಗಿಸಿ ಈಗ ಹೊಸ ವರ್ಷದಲ್ಲಿ ಕೂಡ ನಾವು ಈಗ APK files ಅಂತ ಗ್ರೀಟಿಂಗ್ ಮಾಡೋಕ್ಕೆ ಬರುತ್ತೆ. ಅದು ಸಾರ್ವಜನಿಕರು ಗೊತ್ತಿಲ್ಲದೆ ಅದು ಇದನ್ನ ಮಾಡಿದ್ರೆ ಅದು ಅವರ ಅಕೌಂಟ್ ಕೂಡ ಹ್ಯಾಕ್ ಆಗೋ ಅವರ ಎಲ್ಲ ಮಾಹಿತಿನ ತೆಗೆದುಕೊಂಡು ಅದನ್ನ ದುರುಪಯೋಗ ಪಡಿಸ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಈ ರೀತಿಯಾಗಿ ಈವನ್ ಹೊಸ ವರ್ಷದಲ್ಲೂ ಕೂಡ ಇವರು ಅಪರಾಧ ಮಾಡೋರು ಹೊಸ ಹೊಸ ರೀತಿಯಲ್ಲಿ ಅಪರಾಧನ ಮಾಡೋಕ್ಕೆ ಇದು ಮಾಡ್ತಾ ಇದ್ದಾರೆ. ಸಾರ್ವಜನಿಕರು ಕೂಡ ಎಚ್ಚೆತ್ಕೊಂಡು ಕೆಲವೊಂದು ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು. ಹಳೆ ಅಪರಾಧಗಳನ್ನ ಯಾವ್ದು ಆಗ್ತಾ ಇದ್ದಾವೆ ಅವು ಕೂಡ ಈಗಾಗಲೇ ಗೊತ್ತಿದೆ. ಈಗ ಮನೆ ಬೀಗ ಹಾಕೊಂಡು ಹೋಗ್ಬೇಕಾದ್ರೆ ಯಾವ ರೀತಿ ಇದು ಮಾಡಬೇಕು, ಮನೆಯಲ್ಲಿ ಎಷ್ಟೋ ಜನರು ಏನು ಮಾಡ್ತಾ ಇದ್ದಾರೆ, ಕೆಲವೊಂದು ಅವ್ರಿಗೂ ಏನೋ ತೊಂದರೆಗಳಿರ್ತವೆ. ಮನೆ ಕೀನ ಮೇಲ್ಗಡೆ ಜಗಲಿ ಮೇಲೆ ಇಡೋದು, ಇದ್ರ ಮೇಲೆ ಇಟ್ಟು ಹೋಗ್ತಾರೆ, ಅಡ್ಡದ ಮೇಲೆ ಇಟ್ಟು ಹೋಗ್ತಾರೆ. ಅದು ಎಷ್ಟೊಂದು ಭಾರಿ ಸುಲಭ ಆಗುತ್ತೆ ಅವ್ರಿಗೆ, ಕಳ್ಳರಿಗೆ ನಾವೇ ಸುಲಭ ಮಾಡಿಕೊಟ್ಟಂಗಾಗುತ್ತೆ. ಈ ರೀತಿಯಾಗಿ ನಾವು ಕೆಲವೊಂದು ಮುಂಜಾಗ್ರತೆ ಕ್ರಮ ಕೈಗೊಂಡ್ರೆ, ಈಗ CCTVಗಳು ಬಂದಿದ್ದಾವೆ. CCTVಗಳು ಹಾಕೊಳ್ಳೋದ್ರಿಂದ ಎಲ್ಲ ಕೆಲವೊಂದು ಅವ್ರೂ ಎದುರುತ್ತಾರೆ. ಕೆಲವೊಂದ್ಸಲಿ ಇವ್ರು ಅಪರಾಧ ಮಾಡೋರು ಅದನ್ನೆಲ್ಲ ನೋಡಿ ಮುಂಜಾಗ್ರತೆ ಅವರು ಮಾಡೋ ಅಂಥದ್ದನ್ನು ಕೆಲವೊಂದ್ಸಲಿ ನಾವು ತಡೆ ಮಾಡ್ದಂಗೆ ಆಗುತ್ತೆ. It's A deterrence ಥರ. ಆಮೇಲೆ ಎಷ್ಟೊಂದ್ಸಲಿ ಬ್ಯಾಂಕಲ್ಲೂ ಕೂಡ ಇವರು ದುಡ್ಡನ್ನ ತಗೊಂಡಾಗ ಅವ್ರನ್ನ ಅಟೆನ್ಷನ್ ಡೈವರ್ಟ್ ಮಾಡ್ತಾರೆ, ಅವ್ರನ್ನ ಗಮನನ ಬೇರೆ ಸೆಳೆದು ಆ ದುಡ್ಡನ್ನ ತಗೊಂಡು ಹೋಗೋದಾಗ್ತಾ ಇರುತ್ತೆ. ಕೆಲವೊಂದ್ಸಲಿ ರಸ್ತೆಯಲ್ಲಿ ಕೂಡ ಅವರು ದುಡ್ಡು ಎತ್ಕೊಂಡ್ಬರ್ಬೇಕಾದ್ರೆ ಸುಮ್ಮನೆ ದುಡ್ಡು 10 ರೂಪಾಯಿ ಹಾಕ್ತಾರೆ, ನಿಮ್ಮ ದುಡ್ಡು ಬಿದ್ದಿದೆ ನೋಡಿ ಅಂತ ಹೇಳ್ತಾರೆ. ಆ ಕಡೆ ಬಗ್ ನೋಡಿದಾಗ ಇವ್ರ ಹತ್ರ ಆ ಬೈಕಲ್ಲಿ ಇರ್ತಕ್ಕಂಥ ಬ್ಯಾಗ್ನ ಎತ್ಕೊಂಡು ಹೋಗೋದು ಈ ಥರ ಎಲ್ಲ ಆಗ್ತಾ ಇದೆ.
ಸರ್, ಒಂದೇ ನಿಮಿಷ.
ಕುರಿತು ಒಂದು ಜಾಥಾವನ್ನು ಮಾಡಿದೆವು. ಜಾಥೆಯಲ್ಲಿ ಮಾನ್ಯ ಅಡಿಷನಲ್ SP ಸಾಹೇಬರೇ ಖುದ್ದಾಗಿ ಬಂದು ನಾವೆಲ್ಲರಿಗೂ ತಿಳಿಸ್ಕೊಳ್ಳೋದು ಏನಂತಂದರೆ, ಎಲ್ಲರೂ ಕಂಪಲ್ಸರಿಯಾಗಿ ಹೆಲ್ಮೆಟನ್ನು ಹಾಕೋಬೇಕು ಅನ್ನೋದನ್ನು ನಾವು ಈ ಜಾಥಾದ ಮುಖಾಂತರ ತಮ್ಗೆ ಹೇಳಿದೆವು. ಯಾಕಂತಂದರೆ ನಮ್ಮ ಯಾವುದೇ ಆಕ್ಸಿಡೆಂಟ್ ಆಗಿದ್ರಲ್ಲಿ 100ಕ್ಕೆ 90% ಆಕ್ಸಿಡೆಂಟ್ನಲ್ಲಿ ಮೋಟರ್ ಸೈಕಲ್ ವಾಹನದಲ್ಲಿ ಆಗ್ತದೆ. ಮೋಟರ್ ಸೈಕಲ್ ವಾಹನದಲ್ಲಿದ್ದಂಥ ಆಕ್ಸಿಡೆಂಟ್ಸ್ನಲ್ಲಿ ಅದರಲ್ಲಿ ಮತ್ತು 100ಕ್ಕೆ 95 ಮಂದಿ ಜನ ಸಾಯುವುದು ಎಲ್ಲರೂ ಸಹಿತ ಹೆಡ್ ಇಂಜುರಿಯಿಂದ ಸಾಯ್ತಾ ಇದ್ದಾರೆ. ಯಾರೂ ಸಹಿತ ಕಾಲು ಇಂಜುರಿ ಆಗಲಿ ಕೈ ಇಂಜುರಿ ಆಗಲಿ ಸಾಯ್ತಾ ಇಲ್ಲ. ಅದಕ್ಕಾಗಿ ನಾವು ಜನರಿಗೆ ವಿನಂತಿ ಕೇಳ್ಕೊಳ್ಳೋದು ಏನಂತಂದರೆ, ನೀವು ಹೆಲ್ಮೆಟನ್ನು ಕೇವಲ ಒಂದು 500 ರೂಪಾಯಿ 1000 ರೂಪಾಯಿ ಶಾಣೆತನ ಮಾಡೋದಾಗಲಿ, ನಿಮ್ಮ ಹೇರ್ ಸ್ಟೈಲ್ ಕೆಡ್ತದೆ ಅಂತ ತಿಳ್ಕೊಂಡು ನಡೋದಾಗಲಿ, ಅದಕ್ಕೆ ಮತ್ತೆ ನಿಮ್ಗೆ ಏನಾದರೂ ಒಂದು ತೊಂದರೆ ಆಗ್ತದೆ ಅಂತ ತಿಳ್ಕೊಂಡು ಅನ್ನೋದ್ರಕ್ಕಿಂತ ನಿಮ್ಮ ಜೀವ ಭಾಳ ಮುಖ್ಯ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಹಾಕೋಬೇಕು ಅಂತ ತಿಳ್ಕೊಂಡು ಹೇಳಿ ಈ ಮುಖಾಂತರ ಕೇಳಿಕೊಂಡು, ನೀವು ಆಗುವಂಥ 100ಕ್ಕೆ 95% ಆಗುವಂಥ ಸಾವನ್ನು ತಾವು ತಡೆ ಹಿಡಿಬೇಕು ಅಂತ ತಿಳ್ಕೊಂಡು ಮೊದಲು ಕೇಳ್ಕೊತೇವೆ. ಅದ್ರ ಜೊತೆಗೆ ಅಪರಾಧಗಳನ್ನು ತಡಿಬೇಕಾಗಿತ್ತು ಅಂತಂದ್ರೆ ಜನರ ಜಾಗರೂಕತೆ ಬಹಳ ಅವಶ್ಯಕತೆ ಇದೆ, ಮುಂಜಾಗ್ರತೆ ಕ್ರಮಗಳ ಅವಶ್ಯಕತೆ ಇದೆ. ಜನರು ಜಾಗೃತೆಗಳನ್ನು ಬಿಟ್ಟಾಗ ಅಪರಾಧಗಳು ಅವ್ರ ಮೇಲೆ ಆಗ್ತವೆ, ಆದಾಗೆ ಆಮೇಲೆ ಸಮಸ್ಯೆಗಳನ್ನು ಅವರೇ ತೋಡ್ಕೋತಾರೆ. ಈಗ ಸಾಹೇಬರು ಹೇಳಿದಂಗೆ ಸೈಬರ್ ಅಪರಾಧಗಳು ಮ್ಯಾಕ್ಸಿಮಮ್ ಈಗ ಇಡೀ ನಮ್ಮ ದೇಶದಲ್ಲೇ ಹೈಯೆಸ್ಟು ವಂಚನೆಗಳು ಮತ್ತು ದುಡ್ಡಿನ ಏನೇ ಆಗ್ತಾ ಇರೋದಂದ್ರೆ ಸೈಬರ್ ಅಪರಾಧ ಥ್ರೂ ನೆಟ್ ಬ್ಯಾಂಕಿಂಗ್, ಎಲ್ಲವೂ ನೆಟ್ ಬ್ಯಾಂಕಿಂಗ್ ಆಗಿದೆ. ಅದಕ್ಕಾಗಿ ಯಾವುದೇ ಬ್ಯಾಂಕ್ ಆಗಲಿ ಯಾರೂ ಸಹಿತ ನಿಮಗೆ OTP ಕೇಳೋದೇ ಇಲ್ಲ. ತಾವೆಲ್ಲರಿಗೆ ಯಾವುದೇ ಒಂದು ಮೆಸೇಜ್ ಬರುತ್ತೆ, OTP ಕೊಡ್ರಿ ಅಂತ ಹೇಳಿ, ಯಾವುದೇ ಮೆಸೇಜ್ ಬರುತ್ತೆ ನಮ್ಮ ಮನೆಗೆ ಆರಾಮಿಲ್ಲ ಅದಕ್ಕಾಗಿ ಒಂದು ಏನಾದರೂ ಅರ್ಜೆಂಟಾಗಿ ದುಡ್ಡು ಹಾಕ್ರಿ ಅಂತ ಹೇಳಿ. ದುರದೃಷ್ಟಕರ ಅಂತಂದ್ರೆ ಮೊನ್ನೆ ಇಲ್ಲೇ ಗಂಗಾವತಿ ನಗರದಲ್ಲಿನ ಮಾನ್ಯ ಮಾಜಿ ಮಂತ್ರಿಗಳಾದ ಮಲ್ಲಿಕಾರ್ಜುನ್ ನಾಗಪ್ಪ ಸರ್ ಅವರಿಗೆ ಒಂದು ಮೆಸೇಜ್ ಬಂತು, ನನಗೆ ಅರ್ಜೆಂಟಾಗಿ 50,000 ರೂಪಾಯಿ ಹಾಕಿ ಹಾಕಿ ಅಂತ ಹೇಳಿ ಅವ್ರ ಮೊಬೈಲನ್ನು ಹ್ಯಾಕ್ ಮಾಡಿ ಬೇರೆದವರು 50,000 ರೂಪಾಯಿ ಅರ್ಜೆಂಟಾಗಿ ಅಂದ್ರೆ ಮಂತ್ರಿಗಳ ಹೆಸರು ತೊಗೊಂಡ್ರೆ ಉಳ್ಕಿದವ್ರು ಬೇಗ ದುಡ್ಡು ಹಾಕ್ತಾರೆ ಅಂತ ಹೇಳಿ ಈ ಥರದ ಕರ್ತವ್ಯ ಹೊಲಸು ಕೆಲಸಗಳನ್ನು ಕೆಲವು ಜನ ಮಾಡ್ತಾರೆ. ಅದಕ್ಕೆ ತಾವು ಯಾರೂ ಸಹಿತ ಅದಕ್ಕೆ ಭಾಗಿಯಾಗಬಾರ್ದು ಮತ್ತು ಅದಕ್ಕೆ ನೀವು ದನಿಗೂಡಿಸಬಾರ್ದು. ನಿಮಗೆ ಸ್ವಲ್ಪ ಅದರಲ್ಲಿ ಲಾಭ ಕೊಡ್ತಾರೆ, ಲಾಭ ತೋರಿಸ್ತಾರೆ. ನಿಮ್ಗೆ ಏನು ಅಂತಂದ್ರೆ ಇದನ್ನ ಮಾಡಿದ್ರೆ ನಿಮ್ಗೆ 50,000 ರೂಪಾಯಿ ಇಮಿಡಿಯೇಟ್ ಬರುತ್ತೆ, 1 ಲಕ್ಷ ಇಮಿಡಿಯೇಟ್ ಬರುತ್ತೆ ಅಂತ ತೋರಿಸ್ತಾರೆ. ನಾವು ಅದಕ್ಕೆ ಅದ್ರಲ್ಲಿ 1 ಲಕ್ಷ ಬರುತ್ತೆ ಅಂದ್ಕೊಂಡು ಹೇಳಿ ನಾವು ಏನಾದರೂ ಮಾಡಕ್ಕೆ ಹೋಗ್ತೀವಿ, ನಾಳೆಗೆ ಏನೂ ಸಿಗಲ್ಲ. ಅದಕ್ಕಾಗಿ ದಯವಿಟ್ಟು ಆನ್ಲೈನ್ದಲ್ಲಿ ಯಾವುದೇ ರೀತಿಯ OTP ಆಗಲಿ ಅದಕ್ಕೆ ಯಾವುದನ್ನು ನೀವು ಶೇರ್ ಮಾಡೋಕ್ಕೆ ಹೋಗಬೇಡ್ರಿ, ನಿಮ್ಮ ಪಾಸ್ವರ್ಡನ್ನು ಶೇರ್ ಮಾಡೋಕ್ಕೆ ಹೋಗಬೇಡ್ರಿ. ಅದರ ಜೊತೆಗೆ ನಿಮ್ಮ ಮೊಬೈಲ್ನಲ್ಲಿ ಸಹಿತ ನೀವು ಯಾವುದೇ ನಿಮ್ಮ ಬ್ಯಾಂಕಿನ ಅಕೌಂಟ್ಸ್ ಮೊಬೈಲ್ ಅಲ್ಲಿ ಪಾಸ್ವರ್ಡ್ ಗೀಸ್ವರ್ಡ್ ಇಡಲಿಕ್ಕೆ ಹೋಗಬೇಡ್ರಿ. ಅದ್ರ ಜೊತೆಗೆ ಮನೆ ಕಳ್ಳತನದ ಬಗ್ಗೆ ನಮ್ಮ SP sir ಹೇಳಿದರು, ಸರಗಳತನದ ಬಗ್ಗೆ ಹೇಳಿದರು, ಮೋಟ್ರ್ ಸೈಕಲ್ ಮುಂಜಾಗ್ರತೆ ಕ್ರಮಗಳನ್ನು ಹೇಳಿದರು, ಮತ್ತು ಅದರ ಜೊತೆಗೆ ಜನರು ರಸ್ತೆಯಲ್ಲಿ ಸುರಕ್ಷತೆ ಸಪ್ತಾಹಗಳನ್ನು ಹೇಗೆ ಮಾಡ್ಕೊಂಡು ಹೇಳಿದರು. ಇವೆಲ್ಲ ಸಮಸ್ಯೆಗಳನ್ನು ನಾವು ಪ್ಯಾಂಪ್ಲೆಟ್ ಸಹಿತ ಮಾಡಿದ್ದೇವೆ. ಅದನ್ನು ತಾವು ನೋಡಿಕೊಂಡು ತಿಳ್ಕೊಂಡು ಎಲ್ಲರೂ ಸಹಿತ ಸುರಕ್ಷತೆಯಿಂದ ಇರಬೇಕು. ಜನರ ಸುರಕ್ಷತೆ ಅದು ಪೊಲೀಸರ ರಕ್ಷಣೆ, ಪೊಲೀಸರ ಜವಾಬ್ದಾರಿ. ಅದಕ್ಕಾಗಿ ದಯವಿಟ್ಟು ರಸ್ತೆ ಸುರಕ್ಷಾ ಸಪ್ತಾಹ ಮತ್ತು ಅಪರಾಧ ತಡೆಗಳನ್ನು ತಾವು ನಮ್ಮ ಜೊತೆ ಕೈ ಜೋಡಿಸಿ ನಮಗೆಲ್ಲರಿಗೂ ಸಹಕಾರಿ ಆಗಬೇಕು ಅಂದುಕೊಂಡು ಈ ಮೂಲಕ ನಾನು ಕೇಳ್ತೀನಿ.